ಹಲೋ, ನಮಸ್ಕಾರ ವೀಕ್ಷಕರೇ, ಕ್ರಿಕೆಟ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ಅಂತ ಮ್ಯಾಚ್ ಗುರು. ತಿಂಡಿ ಇದನ್ನು ಸಿಕ್ಕಿತ್ತು ನಮ್ಗೆ. ಆದ್ರೆ ಏನು ಮಾಡೋದು, ಸೈಯದ್ ಅವರು ಬಂದು ಎಲ್ಲ ಮೇಟಿಗೆ ಹಚ್ತಾನೆ. 100 ಬಡಿದು ಅವ ಮ್ಯಾಚ್ನ ಒಂದು ಹಂತಕ್ಕೆ ತಂದಿಡ್ತಾನೆ. 200 ಚೇಸ್ ಕೊಡೋಕ್ಕೆ, 200 ಅಬೋ ಹೋಗ್ಸೋಕೆ ಅವನೇ ಕಾರಣ ಅಂತಲೇ ಹೇಳ್ಬೋದು. ಅವನ ಕಡೆ ಅಂತೂ ಸ್ವಲ್ಪ ಇನ್ನಿಂಗ್ಸ್ ಬರ್ತೈತೆ. ಆದರೆ ನಮ್ಮ ಬಾಲಿಂಗ್ ಕೂಡ ಅತ್ಯುನ್ನತವಾದ ಪ್ರದರ್ಶನ ಅಂತ ಹೇಳ್ಬೋದು. ಮೊಹಮ್ಮದ್ ಶಮಿ ಅಂತ ಬಾಲಿಂಗ್ ಗುರು ಅವನದು. 5 ವಿಕೆಟ್ಸ್ ತೆಗಿತಾನೆ. 54 ರನ್ ಕೊಟ್ಟಿದ್ದಾನೆ, 5 ವಿಕೆಟ್ಸ್ ತೆಗೆದ ಇನ್ನು. ಮತ್ತು ಅಕ್ಷರ್ ಪಟೇಲ್ ಕೂಡ ಅದ್ಭುತವಾದ ಪ್ರದರ್ಶನ ಬರ್ತೈತಿ. ಅವನು ಕೂಡ 2 ವಿಕೆಟ್ಸ್ನ ತೆಗಿತಾನೆ. ಜಡ್ಡು ಅವ್ರ ಕಡೆ ಅಂತ ಅಂಥದ್ದೇನು ಇನ್ನಿಂಗ್ಸ್ ಬಂದಿಲ್ಲ. ನಮ್ಮ ಭಾರತ ಅವ್ರು ಗೊತ್ತಲ್ಲ, ಆರಾಮ್ ಚೇಸ್ ಮಾಡ್ತಾರೆ ಇದನ್ನು. ಯಾಕಂದರೆ ಬಾಂಗ್ಲಾದೇಶ ಹೋಸ್ಬಿಟ್ರೆ ಇದನ್ನು ಇಂಗ್ಲೆಂಡ್ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ನೋಡಿದರೆ 350 ಚೇಸ್ ಮಾಡಿ ಹೊಡೆದಿದ್ದಾರೆ ಅಂತ. ಇದೇನು ದೊಡ್ಡ ನಮಗೆ ಫರಕ್ ಬೀಳಲ್ಲ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ಇದಾಗಿದ್ದು, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಆಲ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಮುಗಿಸ್ತಾ ಇದ್ದೀನಿ. Thank you so much ಎಲ್ಲರಿಗೆ. Bye, love you all.